ನನ್ನ ಹೆಸರು ಸುನೀತಾ ಅಂತ. ನಾನು ಬ್ಯಾಂಗ್ಳೂರು ಮಾರತಹಳ್ಳಿಯಿಂದ ಬಂದಿದ್ದೇನೆ. ನಾನು ಸುಮಾರು 2-3 ತಿಂಗಳು ಬೇರೆ ಕಡೆ ಎಲ್ಲ ಟ್ರೀಟ್ಮೆಂಟ್ ತೊಗೊಂಡಿದ್ದೆ. ನಂಗೆ ಯಾವುದೇ ರೀತಿಯಿಂದ ವಾಸಿ ಆಗಲಿಲ್ಲ. ಇಲ್ಲಿ ಬರುವಾಗ ನಾನು ಸೊಂಟದ ಬೆಲ್ಟ್ ಹಾಕ್ಕೊಂಡು, ಕಾಲು ನೀ ಬೆಲ್ಟ್ ಹಾಕ್ಕೊಂಡು ಬಂದಿದ್ದೆ. ಇಲ್ಲಿ ಬಂದಮೇಲೆ ಅವ್ರು ಬಂದಿದ್ದ ದಿನನೇ ನನಗೆ ಬ್ಯಾಕ್ ಬೆಲ್ಟು ಮತ್ತು ನೀ ಕ್ಯಾಪು ತೆಗೆಸ್ಬಿಟ್ರು. ಇಲ್ಲಿ ಬಂದಿದ್ದ ದಿನನೇ ನಾನು ಇಲ್ಲಿಂದ ನಡ್ಕೊಂಡು ಹೋಗಿದ್ದೀನಿ ಬಸ್ ಸ್ಟಾಪ್ವರೆಗೂ. ಆಮೇಲೆ 10 ಡೇಸಲ್ಲಿ ನಾನು ವರ್ಕ್ ಮಾಡೋಕ್ಕೆ ಹೋಗಿದ್ದೀನಿ. ಇಷ್ಟೊಂದು ವಾಸಿ ಆಗಿದೆ ನನಗೆ. backpain, ಶೋಲ್ಡರ್ ಪೈನು, ಆಮೇಲೆ ಲೇಡೀಸ್ ಪ್ರಾಬ್ಲಮ್ ಇತ್ತು, ನೀ ಪೇನು ಇಷ್ಟು ಇತ್ತು. ಎಲ್ಲದೂ ನನಗೆ ಆದಷ್ಟು 90% ವಾಸಿ ಆಗಿದೆ. ಇನ್ನು 10% ವಾಸಿ ಆಗುತ್ತೆ ಅನ್ನೋ ಗ್ಯಾರಂಟಿ ನನಗಿದೆ. ನನಗೆ 3-4ಕ್ಕೂ ಮೆಡಿಸಿನ್ ಕೊಟ್ಟಿದ್ದಾರೆ. ನೀ ಪೇನು, ಮತ್ತು back pain, shoulder pain, ladies problem. Tablets ಇದೆ, ಪೌಡ್ರ್ ಇದೆ, ಆಮೇಲೆ ಒಂದು ಆಯಿಲ್ ಇದೆ. ಎಲ್ಲ ayurvedic ಗಿಡಮೂಲಿಕೆ ಔಷಧಿಗಳೇ ಕೊಡ್ತಾ ಇರೋದು ಟ್ರೀಟ್ಮೆಂಟು. ಬಟ್ ಇಲ್ಲಿ ಬಂದು ನನಗೆ ವಾಸಿ ಆಗಿದೆ ಫುಲ್ಲಾಗಿ. ಚೆನ್ನಾಗಿ ಆಗಿದ್ದೀನಿ. ನಾನು ಹೇಳಿದ್ನಲ್ಲ, ನಾನು 10 ಡೇಸಲ್ಲಿ ಕೆಲ್ಸಕ್ಕೆ ಹೋಗಿದ್ದೀನಿ ಅಂದರೆ ಎಷ್ಟು ವಾಸಿ ಆಗಿರ್ಬೋದು ಅಂತ ತಿಳ್ಕೊಳ್ಳಿ. ಇವಾಗ ನಾನು ಬಂದು 2 ತಿಂಗಳಾಯಿತು, ನನಗೆ ಆಲ್ಮೋಸ್ಟ್ ಮುಕ್ಕಾಲು ವಾಸಿ ಕಮ್ಮಿ ಆಗಿಬಿಟ್ಟಿದೆ.
ಎಷ್ಟು ವರ್ಷದಿಂದ ಈ ಥರ ನಿಮಗಿತ್ತು?
ಆ್ಯಕ್ಚುಲಿ ನೀ ಪೇನ್ ನನಗೆ ಸುಮಾರು 7-8 ವರ್ಷದಿಂದ ಇತ್ತು. ಬಾಕಿದೆಲ್ಲ 3 ತಿಂಗಳಾಗಿತ್ತು ಬಂದು.
ಓಕೆ, ಬೇರೆ ಎಲ್ಲೂ ತೋರಿಸಿಲ್ವಾ ಮೇಡಮ್?
ತೋರಿಸಿದ್ದೀನಿ, ತುಂಬ ಕಡೆ ತೋರಿಸಿದ್ದೀನಿ. ಫಸ್ಟ್ ಇಂಗ್ಲೀಷ್ ಮೆಡಿಸಿನ್ ಬೇಕಾದಷ್ಟು ಮಾಡಿದ್ದೀನಿ, ಅದರಲ್ಲೆಲ್ಲ ನನಗೇನು ವಾಸಿ ಆಗಿಲ್ಲ. ayurvedic ಕು ಒಂದು ಕಡೆ 1 ತಿಂಗಳು ಟ್ರೀಟ್ಮೆಂಟ್ ತೊಗೊಂಡಿದ್ದೆ, ಅದರಿಂದನೂ ನಂಗೆ ವಾಸಿ ಆಗಿರಲಿಲ್ಲ. ಇಲ್ಲಿ ಬಂದಮೇಲೆ ವಾಸಿ ಆಯಿತು. ಇಲ್ಲಿ ಬಂದು ನಾನು 10 ಡೇಸಲ್ಲೇ ಕೆಲ್ಸಕ್ಕೆ ಹೋಗಿದ್ದೀನಿ. ಅಂದರೆ 2.5 ತಿಂಗಳಿಂದ ಬೆಡ್ ಪೇಷಂಟ್ ಆಗಿದ್ದೆ ನಾನು. ಅಂಥವಳು ಇಲ್ಲಿ ಬಂದು 10 ಡೇಸಲ್ಲಿ ಕೆಲ್ಸಕ್ಕೆ ಹೋಗಿದ್ದೀನಿ.